ಜನಸಾಮಾನ್ಯರು ಬಳಕೆ ಮಾಡಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಇದೆ. ಇದರಿಂದ ಆತಂಕ ಇದೆ ಗ್ರಾಮಸ್ಥರಲ್ಲಿ ಅಂತ republic Kannada ವಿಸ್ತೃತವಾದ ವರದಿ ಪ್ರಸಾರ ಮಾಡಿದ ಬಳಿಕ ಈಗ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ, ಸ್ಥಳಕ್ಕೆ ದೌಡಾಯಿಸಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಅಲ್ಲಿಗೆ republic Kannada ವರದಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ. ನೋಡಿ, ಈ ರೀತಿ ಪಾಚಿ ಗಟ್ಟಿದ ನೀರನ್ನ ಜನಸಾಮಾನ್ಯರು ಬಳಕೆ ಮಾಡಬೇಕಾಗಿತ್ತು. ಹೇಗಂದ್ರೆ ರೈತರು ತಮ್ಮ ಜಮೀನುಗಳಿಗೆ ಇದೇ ನೀರು ಬಳಕೆ ಮಾಡಬೇಕು, ಜಾನುವಾರುಗಳು ಕೂಡ ಇದೇ ನೀರನ್ನ ಕುಡಿಬೇಕಾಗಿತ್ತು. ಇದರಿಂದ ಏನಾದ್ರೂ ರೋಗ ರುಜಿನ ಬಂದು ಹೆಚ್ಚು ಕಡಿಮೆ ಆದ್ರೆ ಯಾರ್ ಜವಾಬ್ದಾರರು ಅನ್ನೋದನ್ನ ಜನಸಾಮಾನ್ಯರು ಪ್ರಶ್ನೆ ಮಾಡಿದ್ರು. ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ. republic Kannada ವಿಸ್ತೃತ ವರದಿ ಪ್ರಸಾರ ಮಾಡಿದ ಬಳಿಕ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ, ಸ್ಥಳಕ್ಕಾಗಮಿಸಿದ್ದಾರೆ. ಸ್ಥಳಕ್ಕೆ ತಹಶೀಲ್ದಾರ್ ಎರ್ರಿಸ್ವಾಮಿ ಅವರ ಆಗಮನವಾಗಿದೆ ಅಂತೆ. tungabhadra ನದಿ ಕಲುಷಿತ ವಿಚಾರಕ್ಕೆ ಸಂಬಂಧಪಟ್ಟಂತೆ republic Kannada ವರದಿ ಪ್ರಸಾರ ಮಾಡಿತ್ತು. ಈ ಕೂಡಲೇ ಇದನ್ನ ಸ್ವಚ್ಛಗೊಳಿಸಿ ಅಂತ ಅಧಿಕಾರಿಗಳಿಗೆ, ಅಲ್ಲಿನ ಸಿಬ್ಬಂದಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸಿಗ್ತಾ ಇದೆ.
Gadag ಜಿಲ್ಲೆಯ tungabhadra ನದಿಯ ಒಡಲು ಸಂಪೂರ್ಣವಾಗಿ ಕಲುಷಿತವಾಗ್ತಾ ಇದೆ. ಹಸಿರು ಬಣ್ಣಕ್ಕೆ ತಿರುಗ್ತಾ ಇರೋದ್ರಿಂದ ಈ ಭಾಗದ ಜನರಲ್ಲಿ ಸಾಕಷ್ಟು ಆತಂಕದ ವಾತಾವರಣ ನಿರ್ಮಾಣವಾಗಿತ್ತು. ಈ ಬಗ್ಗೆ republic Kannada ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡ್ತಾ ಇದೆ. ಇವಾಗ Gadag ಜಿಲ್ಲೆ ಮುಂಡ್ರಿಗಿ ತಾಲೂಕಿನ ಕೊರಲಹಳ್ಳಿ ಗ್ರಾಮದ ಬಳಿ ಇರುವಂಥ ಇದು tungabhadra ನದಿ ಇದೆ. ಈ ಒಂದು ಭಾಗಕ್ಕೆ ಮುಂಡ್ರಿಗಿ ತಹಸೀಲ್ದಾರ್ ಅವರು ಕೂಡ ಬಂದಿದ್ದಾರೆ. ಅವರನ್ನ ಮಾತಾಡ್ಸೋಣ. ಸರ್, ಈಗ ಸಾಕಷ್ಟು ಕಲುಷಿತವಾಗಿದೆ, ಈ ಭಾಗದಲ್ಲಿ ಆತಂಕನೂ ಆಗಿತ್ತು, ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಸರ್?
ಅಲ್ಲ, ನ್ಯಾಚುರಲಿ ಅದು ಯಾಕಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ನಾವು ನೀರನ್ನ ಟೆಸ್ಟ್ ಮಾಡಲಿಕ್ಕೆ ಕಳಿಸಿದ್ದೀವಿ. ಈಗ ಲ್ಯಾಬ್ ಟೆಸ್ಟ್ ಬಂದಮೇಲೆ ಅದೇನು ಕಲುಷಿತ ಆಗಿದೆಯಾ ಏನಾಗಿದೆ ಅಂತ ಗೊತ್ತಾಗ್ತದೆ. ಸೊ ಆ್ಯಸ್ ಆಫ್ ನಾವು ಇಲ್ಲಿವರೆಗೂ ಯಾವುದೂ ಪ್ರಾಬ್ಲಮ್ ಆಗದ ರೀತಿಯಲ್ಲಿ ನಾವು ಈಗ ಆಲ್ರೆಡಿ ಮುಂಜಾಗ್ರತಾ ಕ್ರಮವಾಗಿ ಗ್ರಾಮಸ್ಥರಿಗೆ ಎಲ್ರಿಗೂ ಜಾಗೃತರಿಂದ ಇರಲಿಕ್ಕೆ ಹೇಳಿದ್ವಿ. ಈ ನೀರನ್ನ ಬಳಸ್ದಂಗೆ ಇರಲಿಕ್ಕೆ ಹೇಳಿದ್ದೇವೆ. ನಮಗೆ ಕುಡಿಯೋ ನೀರಿಗೆ ಸಮಸ್ಯೆ ಇಲ್ಲ. ಕುಡಿಯೋ ನೀರಿಗೆ ನಾವು ಬ್ಯಾರೇಜಿಂದ ನೇರವಾಗಿ ಬರ್ತದೆ ಗ್ರಾಮಗಳಿಗೆ. ಇಲ್ಲಿಂದ ಯಾರು ನಾವು ನೀರನ್ನು ಬಳಕೆ ಕುಡಿಲಿಕ್ಕೆ ಮಾಡೋದಿಲ್ಲ ಸಾರ್ವಜನಿಕವಾಗಿ.
ಅಂದರೆ ಸರ್, ಸಿಂಗಟಾಲೂರು ಬ್ಯಾರೇಜ್ ಈ ಭಾಗದಿಂದ ಗಂಗಾಪುರ ಆಗಿರ್ಬೋದು, ಇದನ್ನು ಕೊರಲಹಳ್ಳಿ, ಹೆಸರೂರು ಈ ಭಾಗದಲ್ಲಿ ನದಿ ಹರಿದು ಹೋಗುತ್ತೆ. ಇಲ್ಲೇ ನೀರು ಬಹಳಷ್ಟು ಹಸಿರಾಗಿರೋದ್ರಿಂದ ಜನ ಜಾನುವಾರುಗಳಾಗಿರ್ಬೋದು, ಗ್ರಾಮೀಣ ಭಾಗದ ನೀರು ಇವನು ಕುಡಿಲಿಕ್ಕೆ ಅಂದರೆ ಬಳಸಲಿಕ್ಕೆ ಕುಡಿಲಿಕ್ಕೆ ಇವನೇ ಉಪಯೋಗಿಸ್ತಾರೆ.
ಅಲ್ಲ, ಇದನ್ನು ಆ್ಯಕ್ಚುಲಿ ಬಳಸಬಾರ್ದು. ನಾವು ನೀರು ಅದಕ್ಕೆ ಸಪ್ರೇಟ್ ಇದಿದೆ ನಮಗೆ ನೀರು ಕೊಡಲಿಕ್ಕೆ. ನಮ್ಮದು ಇದರಿಂದ ಡಿಪಾರ್ಟ್ಮೆಂಟಲ್ಲಿಂದ ಸರ್ಕಾರದಿಂದ ಬೇರೆ ವ್ಯವಸ್ಥೆ ಇದೆ ನೀರು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಲಿಕ್ಕೆ. ಅಕಸ್ಮಾತ್ ಇಲ್ಲಿಂದ ಯಾರಾದರೂ ರೈತರು ನೀರು ಜಮೀನುಗಳಿಗೆ ಅದಕ್ಕೆ ನೀರನ್ನು ಸಕ್ ಮಾಡಿದರೆ ಆ ನೀರನ್ನು ಸಮೇತ ನಾವು ಜಾನುವಾರುಗಳಿಗೆ ಕೊಡಬೇಡ್ರಿ, ಯಾರು ನೀವು ಕುಡಿಬೇಡ್ರಿ ಅಂತ ಈಗ ಸಾರ್ವಜನಿಕವಾಗಿ ಎಲ್ರಿಗೂ ಮಾಹಿತಿನ ಕೊಟ್ಟಿದ್ದೇವೆ ನಾವು ಅದನ್ನು.
ಯಾವ ಪಂಚಾಯತಿ ಹೇಳಿದ್ರಿ ಸರ್, ಎಷ್ಟು ಜನರಿಗೆ?
ಈಗ ನಮಗೆ ಕೊರ್ಲಹಳ್ಳಿ, ಕಲ್ಕೇರಿ, ಗಂಗಾಪುರ, ನಮಗೆ ಶೀರ್ನಹಳ್ಳಿ ಬರ್ತದೆ. ಇದಕ್ಕೆ ಮೇಜರ್ ಇದು ಬೀಡ್ನಾಳು ಒಂದು ವಿಲೇಜ್ ಬರುತ್ತೆ. ಇವೇ 4-5 ವಿಲೇಜಸ್ ನಮಗೆ ಇದ್ರ ಬೆಲ್ಟಲ್ಲಿ ಬರ್ತದೆ. ಸೊ ಅವರಿಗೇನೆ ಅದೇ ಗ್ರಾಮಗಳಿಗೆ ಅಲ್ಲಿಗೆ PDOಗಳ ಮೂಲಕ ನಾವೀಗ ಆಲ್ರೆಡಿ ಸಾರ್ವಜನಿಕರಿಗೆ ಮಾಹಿತಿನ ಕೊಟ್ಟಿದ್ದೇವೆ ಅದನ್ನು.
ಸರ್, ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಒಂದಿದೆ. ಅಂದರೆ ಈ ಗಂಗಾಪುರ ಈ ಭಾಗದಲ್ಲೇ ನೀರು ಭಾಳ ಹಸಿರಾಗ್ತಾ ಇದೆ, ಹಿನ್ನೀರಿಲ್ಲ. ಅಂದರೆ ಅಲ್ಲಿ ಸಿಂಗಟಾಲೂರಲ್ಲಿ ಇಲ್ಲ. ಯಾಕಂತಂದ್ರೆ ಅವ್ರೇನಾರ ಕಲುಷಿತ ನೀರೇನು ಬಿಡ್ತಾ ಇದ್ದಾರೆ ಅಥವಾ ತ್ಯಾಜ್ಯ ಕೈಗಾರಿಕೆದ್ದು?
ಅದನ್ನು ಕೇಳಿದ್ವಿ, ಬಟ್ ಅದರಲ್ಲಿ ಅವರೇನು ಇಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಅದನ್ನು ಸಹ ಚೆಕ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ರಿಪೋರ್ಟ್ ಕಳಿಸ್ತೇವೆ. ಸೊ ಅದನ್ನು ಪೊಲ್ಯೂಷನ್ ಬೋರ್ಡಿಂದ ಚೆಕ್ ಮಾಡಿಸಿದ್ರೆ ಆ ಆತಂಕನೂ ನಮಗೆ ದೂರ ಆಗ್ತದೆ.
ಅಂದ್ರೆ ಈಗ ವರದಿ ಬರೋ ಮಟ್ಟ ಏನಾಗಿದೆ ಅಂತ ಗೊತ್ತಾಗಲ್ಲ.
ಈಗ ಟೆಸ್ಟಿಗೆ ಕಳಿಸಿದೀವಲ್ಲ, ಈಗ ರಿವರ್ ನೀರನ್ನ ಟೆಸ್ಟಿಗೆ ಕಳಿಸಿವಿ, ಲ್ಯಾಬ್ ಟೆಸ್ಟಿಗೆ ಹೋಗಿದೆ, ಅದು ಬಂದ ತಕ್ಷಣ ಗೊತ್ತಾಗ್ತದೆ ಏನಾಗಿದೆ, ರಿಸಲ್ಟ್ ಬರಬೇಕು.
ಅಂದ್ರೆ ಬೇರೆ ವ್ಯವಸ್ಥೆ ಮಾಡ್ತಾರೆ ಸರ್ ಕುಡಿಯೋ ನೀರಿಗೆ ಬೇರೆ
ಕುಡಿಯೋ ನೀರಿಗೆ ಈಗ ಎಲ್ಲ ಕಡೆಯೂ ವ್ಯವಸ್ಥೆ ನಮ್ಮದು ಬೇರೆ ಇದೆ, ಇಲ್ಲಿಂದ ಯಾವುದೂ ನೀರು ಕುಡಿಯೋದಿಲ್ಲ ಇದನ್ನು ಜನ. ಇದಕ್ಕೆ ಈಗ ಏನಂದರೆ ಜನಕ್ಕೆ ಜಾಗೃತರಾಗಿ ಜಾನುವಾರುಗಳು ಸಮೇತ ಇದಕ್ಕೆ ಬರಬಾರ್ದು ಅನ್ನೋದು ನಮ್ದು ಆಶೆ.
ಜನರಿಗೆ ಅಷ್ಟು ಜಾಗೃತಿ.
ಜಾನುವಾರುಗಳು ಕರು ದನ ಕರುಗಳನ್ನು ಸಮೇತ ರಿವರಿಗೆ ಬಂದು ನೀರು ಕುಡಿಯೋ ಅಭ್ಯಾಸ ಇರ್ತದಲ್ಲ, ಅದನ್ನು ಸ್ವಲ್ಪ ಕಡಿಮೆ ಮಾಡಲಿ. ಸೊ ಅದನ್ನು ಬಳಸೋದು ಬೇಡ ಅಂತ ಅಷ್ಟೆ.
ಒಟ್ಟಾರೆ ಹೇಳ್ಬೇಕಂತಂದ್ರೆ ವರದಿ ಬಂದ ನಂತರ ಈ ಒಂದು ಹಸಿರು ಬಣ್ಣಕ್ಕೆ ತಿರುಗುತ್ತಿರುವ ನೀರಿಗೆ ಕಾರಣ ಗೊತ್ತಾಗಬೇಕಾಗಿದೆ. ಈಗಾಗಲೇ ಅಧಿಕಾರಿಗಳು ಕೂಡ ಸ್ಥಳಕ್ಕೆ.
ಜನಸಾಮಾನ್ಯರು ಬಳಕೆ ಮಾಡಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಇದೆ. ಇದರಿಂದ ಆತಂಕ ಇದೆ ಗ್ರಾಮಸ್ಥರಲ್ಲಿ ಅಂತ republic Kannada ವಿಸ್ತೃತವಾದ ವರದಿ ಪ್ರಸಾರ ಮಾಡಿದ ಬಳಿಕ ಈಗ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ, ಸ್ಥಳಕ್ಕೆ ದೌಡಾಯಿಸಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಅಲ್ಲಿಗೆ republic Kannada ವರದಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ. ನೋಡಿ, ಈ ರೀತಿ ಪಾಚಿ ಗಟ್ಟಿದ ನೀರನ್ನ ಜನಸಾಮಾನ್ಯರು ಬಳಕೆ ಮಾಡಬೇಕಾಗಿತ್ತು. ಹೇಗಂದ್ರೆ ರೈತರು ತಮ್ಮ ಜಮೀನುಗಳಿಗೆ ಇದೇ ನೀರು ಬಳಕೆ ಮಾಡಬೇಕು, ಜಾನುವಾರುಗಳು ಕೂಡ ಇದೇ ನೀರನ್ನ ಕುಡಿಬೇಕಾಗಿತ್ತು. ಇದರಿಂದ ಏನಾದ್ರೂ ರೋಗ ರುಜಿನ ಬಂದು ಹೆಚ್ಚು ಕಡಿಮೆ ಆದ್ರೆ ಯಾರ್ ಜವಾಬ್ದಾರರು ಅನ್ನೋದನ್ನ ಜನಸಾಮಾನ್ಯರು ಪ್ರಶ್ನೆ ಮಾಡಿದ್ರು. ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ. republic Kannada ವಿಸ್ತೃತ ವರದಿ ಪ್ರಸಾರ ಮಾಡಿದ ಬಳಿಕ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ, ಸ್ಥಳಕ್ಕಾಗಮಿಸಿದ್ದಾರೆ. ಸ್ಥಳಕ್ಕೆ ತಹಶೀಲ್ದಾರ್ ಎರ್ರಿಸ್ವಾಮಿ ಅವರ ಆಗಮನವಾಗಿದೆ ಅಂತೆ. tungabhadra ನದಿ ಕಲುಷಿತ ವಿಚಾರಕ್ಕೆ ಸಂಬಂಧಪಟ್ಟಂತೆ republic Kannada ವರದಿ ಪ್ರಸಾರ ಮಾಡಿತ್ತು. ಈ ಕೂಡಲೇ ಇದನ್ನ ಸ್ವಚ್ಛಗೊಳಿಸಿ ಅಂತ ಅಧಿಕಾರಿಗಳಿಗೆ, ಅಲ್ಲಿನ ಸಿಬ್ಬಂದಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸಿಗ್ತಾ ಇದೆ.
Gadag ಜಿಲ್ಲೆಯ tungabhadra ನದಿಯ ಒಡಲು ಸಂಪೂರ್ಣವಾಗಿ ಕಲುಷಿತವಾಗ್ತಾ ಇದೆ. ಹಸಿರು ಬಣ್ಣಕ್ಕೆ ತಿರುಗ್ತಾ ಇರೋದ್ರಿಂದ ಈ ಭಾಗದ ಜನರಲ್ಲಿ ಸಾಕಷ್ಟು ಆತಂಕದ ವಾತಾವರಣ ನಿರ್ಮಾಣವಾಗಿತ್ತು. ಈ ಬಗ್ಗೆ republic Kannada ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡ್ತಾ ಇದೆ. ಇವಾಗ Gadag ಜಿಲ್ಲೆ ಮುಂಡ್ರಿಗಿ ತಾಲೂಕಿನ ಕೊರಲಹಳ್ಳಿ ಗ್ರಾಮದ ಬಳಿ ಇರುವಂಥ ಏನು ಇದು tungabhadra ನದಿ ಇದೆ. ಈ ಒಂದು ಭಾಗಕ್ಕೆ ಮುಂಡ್ರಿಗಿ ತಹಸೀಲ್ದಾರ್ ಅವರು ಕೂಡ ಬಂದಿದ್ದಾರೆ. ಅವರನ್ನ ಮಾತಾಡ್ಸೋಣ. ಸರ್, ಈಗ ಸಾಕಷ್ಟು ಕಲುಷಿತವಾಗಿದೆ, ಈ ಭಾಗದಲ್ಲಿ ಆತಂಕನೂ ಆಗಿತ್ತು, ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಸರ್?
ಅಲ್ಲ, ನ್ಯಾಚುರಲಿ ಅದು ಯಾಕಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ನಾವು ನೀರನ್ನ ಟೆಸ್ಟ್ ಮಾಡಲಿಕ್ಕೆ ಕಳಿಸಿದ್ದೀವಿ. ಈಗ ಲ್ಯಾಬ್ ಟೆಸ್ಟ್ ಬಂದಮೇಲೆ ಅದೇನು ಕಲುಷಿತ ಆಗಿದೆಯಾ ಏನಾಗಿದೆ ಅಂತ ಗೊತ್ತಾಗ್ತದೆ. ಸೊ ಆ್ಯಸ್ ಆಫ್ ನಾವು ಇಲ್ಲಿವರೆಗೂ ಯಾವುದೂ ಪ್ರಾಬ್ಲಮ್ ಆಗದ ರೀತಿಯಲ್ಲಿ ನಾವು ಈಗ ಆಲ್ರೆಡಿ ಮುಂಜಾಗ್ರತಾ ಕ್ರಮವಾಗಿ ಗ್ರಾಮಸ್ಥರಿಗೆ ಎಲ್ರಿಗೂ ಜಾಗೃತರಿಂದ ಇರಲಿಕ್ಕೆ ಹೇಳಿದ್ವಿ, ಈ ನೀರನ್ನ ಬಳಸ್ದಂಗೆ ಇರಲಿಕ್ಕೆ ಹೇಳಿದ್ದೇವೆ. ನಮಗೆ ಕುಡಿಯೋ ನೀರಿಗೆ ಸಮಸ್ಯೆ ಇಲ್ಲ. ಕುಡಿಯೋ ನೀರಿಗೆ ನಾವು ಬ್ಯಾರೇಜಿಂದ ನೇರವಾಗಿ ಬರ್ತದೆ ಗ್ರಾಮಗಳಿಗೆ. ಇಲ್ಲಿಂದ ಯಾರೂ ನಾವು ನೀರನ್ನು ಬಳಕೆ ಕುಡಿಲಿಕ್ಕೆ ಮಾಡೋದಿಲ್ಲ ಸಾರ್ವಜನಿಕವಾಗಿ.
ಅಂದರೆ ಸರ್, ಸಿಂಗಟಾಲೂರು ಬ್ಯಾರೇಜ್ ಈ ಭಾಗದಿಂದ ಗಂಗಾಪುರ ಆಗಿರ್ಬೋದು, ಇದನ್ನು ಕೊರಲಹಳ್ಳಿ, ಹೆಸರೂರು ಈ ಭಾಗದಲ್ಲಿ ನದಿ ಹರಿದು ಹೋಗುತ್ತೆ. ಇಲ್ಲೇ ನೀರು ಬಹಳಷ್ಟು ಹಸಿರಾಗಿರೋದ್ರಿಂದ ಜನ ಜಾನುವಾರುಗಳಾಗಿರ್ಬೋದು, ಗ್ರಾಮೀಣ ಭಾಗದ ನೀರು ಇವನು ಕುಡಿಲಿಕ್ಕೆ ಅಂದರೆ ಬಳಸಲಿಕ್ಕೆ ಕುಡಿಲಿಕ್ಕೆ ಇವನ್ನೇ ಉಪಯೋಗಿಸ್ತಾರೆ.
ಅಲ್ಲ, ಇದನ್ನು ಆ್ಯಕ್ಚುಲಿ ಬಳಸಬಾರ್ದು. ನಾವು ನೀರು ಅದಕ್ಕೆ ಸಪ್ರೇಟ್ ಇದಿದೆ ನಮಗೆ ನೀರು ಕೊಡಲಿಕ್ಕೆ. ನಮ್ಮದು ಇದರಿಂದ ಡಿಪಾರ್ಟ್ಮೆಂಟಲ್ಲಿಂದ ಸರ್ಕಾರದಿಂದ ಬೇರೆ ವ್ಯವಸ್ಥೆ ಇದೆ ನೀರು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಲಿಕ್ಕೆ. ಅಕಸ್ಮಾತ್ ಇಲ್ಲಿಂದ ಯಾರಾದರೂ ರೈತರು ನೀರು ಜಮೀನುಗಳಿಗೆ ಅದಕ್ಕೆ ನೀರನ್ನು ಸಕ್ ಮಾಡಿದರೆ ಆ ನೀರನ್ನು ಸಮೇತ ನಾವು ಜಾನುವಾರುಗಳಿಗೆ ಕೊಡಬೇಡ್ರಿ, ಯಾರು ನೀವು ಕುಡಿಬೇಡ್ರಿ ಅಂತ ಈಗ ಸಾರ್ವಜನಿಕವಾಗಿ ಎಲ್ರಿಗೂ ಮಾಹಿತಿನ ಕೊಟ್ಟಿದ್ದೇವೆ ನಾವು ಅದನ್ನು.
ಯಾವ ಪಂಚಾಯತಿ ಹೇಳಿದ್ರಿ ಸರ್, ಎಷ್ಟು ಜನರಿಗೆ?
ಈಗ ನಮಗೆ ಕೊರ್ಲಹಳ್ಳಿ, ಕಲ್ಕೇರಿ, ಗಂಗಾಪುರ, ನಮಗೆ ಶೀರ್ನಹಳ್ಳಿ ಬರ್ತದೆ. ಇದಕ್ಕೆ ಮೇಜರ್ ಇದು ಬೀಡ್ನಾಳು ಒಂದು ವಿಲೇಜ್ ಬರುತ್ತೆ. ಇವೇ 4-5 ವಿಲೇಜಸ್ ನಮಗೆ ಇದ್ರ ಬೆಲ್ಟಲ್ಲಿ ಬರ್ತದೆ. ಸೊ ಅವರಿಗೇನೆ ಅದೇ ಗ್ರಾಮಗಳಿಗೆ ಅಲ್ಲಿಗೆ PDOಗಳ ಮೂಲಕ ನಾವೀಗ ಆಲ್ರೆಡಿ ಸಾರ್ವಜನಿಕರಿಗೆ ಮಾಹಿತಿನ ಕೊಟ್ಟಿದ್ದೇವೆ ಅದನ್ನು.
ಸರ್, ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಒಂದಿದೆ. ಅಂದರೆ ಈ ಗಂಗಾಪುರ್ ಈ ಭಾಗದಲ್ಲೇ ನೀರು ಭಾಳ ಹಸಿರಾಗ್ತಾ ಇದೆ, ಹಿನ್ನೀರಿಲ್ಲ. ಅಂದರೆ ಅಲ್ಲಿ ಸಿಂಗಟಾಲೂರಲ್ಲಿ ಇಲ್ಲ. ಯಾಕಂತಂದ್ರೆ ಅವ್ರೇನಾರ ಕಲುಷಿತ ನೀರೇನು ಬಿಡ್ತಾ ಇದ್ದಾರೆ ಅಥವಾ ತ್ಯಾಜ್ಯ ಕೈಗಾರಿಕೆದ್ದು
ಅದನ್ನು ಕೇಳಿದ್ವಿ, ಬಟ್ ಅದರಲ್ಲಿ ಅವರೇನು ಇಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಅದನ್ನು ಸಹ ಚೆಕ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ರಿಪೋರ್ಟ್ ಕಳಿಸ್ತೇವೆ. ಸೊ ಅದನ್ನು ಪೊಲ್ಯೂಷನ್ ಬೋರ್ಡಿಂದ ಚೆಕ್ ಮಾಡಿಸಿದ್ರೆ ಆ ಆತಂಕನೂ ನಮಗೆ ದೂರ ಆಗ್ತದೆ.
ಅಂದ್ರೆ ಈಗ ವರದಿ ಬರೋ ಮಟ್ಟ ಏನಾಗಿದೆ ಅಂತ ಗೊತ್ತಾಗಲ್ಲ.
ಈಗ ಟೆಸ್ಟಿಗೆ ಕಳಿಸಿದೀವಲ್ಲ, ಈಗ ರಿವರ್ ನೀರನ್ನ ಟೆಸ್ಟಿಗೆ ಕಳಿಸಿವಿ, ಲ್ಯಾಬ್ ಟೆಸ್ಟಿಗೆ ಹೋಗಿದೆ. ಅದು ಬಂದ ತಕ್ಷಣ ಗೊತ್ತಾಗ್ತದೆ ಏನಾಗಿದೆ, ರಿಸಲ್ಟ್ ಬರಬೇಕು.
ಅಂದ್ರೆ ಬೇರೆ ವ್ಯವಸ್ಥೆ ಮಾಡ್ತಾರೆ ಸರ್ ಕುಡಿಯೋ ನೀರಿಗೆ ಬೇರೆ
ಕುಡಿಯೋ ನೀರಿಗೆ ಈಗ ಎಲ್ಲ ಕಡೆಯೂ ವ್ಯವಸ್ಥೆ ನಮ್ಮದು ಬೇರೆ ಇದೆ. ಇಲ್ಲಿಂದ ಯಾವುದೂ ನೀರು ಕುಡಿಯೋದಿಲ್ಲ ಇದನ್ನು ಜನ. ಇದಕ್ಕೆ ಈಗ ಏನಂದರೆ ಜನಕ್ಕೆ ಜಾಗೃತರಾಗಿ ಜಾನುವಾರುಗಳು ಸಮೇತ ಇದಕ್ಕೆ ಬರಬಾರ್ದು ಅನ್ನೋದು ನಮ್ದು ಆಶೆ.
ಜನರಿಗೆ ಅಷ್ಟು ಜಾಗೃತಿ.
ಜಾನುವಾರುಗಳು ಕರು ದನ ಕರುಗಳನ್ನು ಸಮೇತ ರಿವರಿಗೆ ಬಂದು ನೀರು ಕುಡಿಯೋ ಅಭ್ಯಾಸ ಇರ್ತದಲ್ಲ, ಅದನ್ನು ಸ್ವಲ್ಪ ಕಡಿಮೆ ಮಾಡಲಿ. ಸೊ ಅದನ್ನು ಬಳಸೋದು ಬೇಡ ಅಂತ ಅಷ್ಟೆ.
ಒಟ್ಟಾರೆ ಹೇಳ್ಬೇಕಂತಂದ್ರೆ ವರದಿ ಬಂದ ನಂತರ ಈ ಒಂದು ಹಸಿರು ಬಣ್ಣಕ್ಕೆ ತಿರುಗುತ್ತಿರುವ ನೀರಿಗೆ ಕಾರಣ ಗೊತ್ತಾಗಬೇಕಾಗಿದೆ. ಈಗಾಗಲೇ ಅಧಿಕಾರಿಗಳು ಕೂಡ ಸ್ಥಳಕ್ಕೆ.
ಜನಸಾಮಾನ್ಯರು ಬಳಕೆ ಮಾಡಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಇದೆ. ಇದರಿಂದ ಆತಂಕ ಇದೆ ಗ್ರಾಮಸ್ಥರಲ್ಲಿ ಅಂತ republic Kannada ವಿಸ್ತೃತವಾದ ವರದಿ ಪ್ರಸಾರ ಮಾಡಿದ ಬಳಿಕ ಈಗ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ, ಸ್ಥಳಕ್ಕೆ ದೌಡಾಯಿಸಿದ್ದಾರೆ ಅನ್ನೋದ್ರ ಡೀಟೇಲ್ ಸಿಗ್ತಾ ಇದೆ. ಅಲ್ಲಿಗೆ republic Kannada ವರದಿಯ ಬಿಗ್ ಇಂಪ್ಯಾಕ್ಟ್ ಆಗಿದೆ. ನೋಡಿ, ಈ ರೀತಿ ಪಾಚಿ ಗಟ್ಟಿದ ನೀರನ್ನ ಜನಸಾಮಾನ್ಯರು ಬಳಕೆ ಮಾಡಬೇಕಾಗಿತ್ತು. ಹೇಗಂದ್ರೆ ರೈತರು ತಮ್ಮ ಜಮೀನುಗಳಿಗೆ ಇದೇ ನೀರು ಬಳಕೆ ಮಾಡಬೇಕು, ಜಾನುವಾರುಗಳು ಕೂಡ ಇದೇ ನೀರನ್ನ ಕುಡಿಬೇಕಾಗಿತ್ತು. ಇದರಿಂದ ಏನಾದ್ರೂ ರೋಗ ರುಜಿನ ಬಂದು ಹೆಚ್ಚು ಕಡಿಮೆ ಆದ್ರೆ ಯಾರ್ ಜವಾಬ್ದಾರರು ಅನ್ನೋದನ್ನ ಜನಸಾಮಾನ್ಯರು ಪ್ರಶ್ನೆ ಮಾಡಿದ್ರು. ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ. republic Kannada ವಿಸ್ತೃತ ವರದಿ ಪ್ರಸಾರ ಮಾಡಿದ ಬಳಿಕ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ, ಸ್ಥಳಕ್ಕಾಗಮಿಸಿದ್ದಾರೆ. ಸ್ಥಳಕ್ಕೆ ತಹಶೀಲ್ದಾರ್ ಎರ್ರಿಸ್ವಾಮಿ ಅವರ ಆಗಮನವಾಗಿದೆ ಅಂತೆ. tungabhadra ನದಿ ಕಲುಷಿತ ವಿಚಾರಕ್ಕೆ ಸಂಬಂಧಪಟ್ಟಂತೆ republic Kannada ವರದಿ ಪ್ರಸಾರ ಮಾಡಿತ್ತು. ಈ ಕೂಡಲೇ ಇದನ್ನ ಸ್ವಚ್ಛಗೊಳಿಸಿ ಅಂತ ಅಧಿಕಾರಿಗಳಿಗೆ, ಅಲ್ಲಿನ ಸಿಬ್ಬಂದಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ ಅನ್ನೋದ್ರ ಡೀಟೇಲ್ಸ್ ಸಿಗ್ತಾ ಇದೆ.
Gadag ಜಿಲ್ಲೆಯ tungabhadra ನದಿಯ ಒಡಲು ಸಂಪೂರ್ಣವಾಗಿ ಕಲುಷಿತವಾಗ್ತಾ ಇದೆ. ಹಸಿರು ಬಣ್ಣಕ್ಕೆ ತಿರುಗ್ತಾ ಇರೋದ್ರಿಂದ ಈ ಭಾಗದ ಜನರಲ್ಲಿ ಸಾಕಷ್ಟು ಆತಂಕದ ವಾತಾವರಣ ನಿರ್ಮಾಣವಾಗಿತ್ತು. ಈ ಬಗ್ಗೆ republic Kannada ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡ್ತಾ ಇದೆ. ಇವಾಗ Gadag ಜಿಲ್ಲೆ ಮುಂಡ್ರಿಗಿ ತಾಲೂಕಿನ ಕೊರಲಹಳ್ಳಿ ಗ್ರಾಮದ ಬಳಿ ಇರುವಂಥ ಏನು ಇದು tungabhadra ನದಿ ಇದೆ. ಈ ಒಂದು ಭಾಗಕ್ಕೆ ಮುಂಡ್ರಿಗಿ ತಹಸೀಲ್ದಾರ್ ಅವರು ಕೂಡ ಬಂದಿದ್ದಾರೆ. ಅವರನ್ನ ಮಾತಾಡ್ಸೋಣ. ಸರ್, ಈಗ ಸಾಕಷ್ಟು ಕಲುಷಿತವಾಗಿದೆ, ಈ ಭಾಗದಲ್ಲಿ ಆತಂಕನೂ ಆಗಿತ್ತು, ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ಸರ್?
ಅಲ್ಲ, ನ್ಯಾಚುರಲಿ ಅದು ಯಾಕಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ನಾವು ನೀರನ್ನ ಟೆಸ್ಟ್ ಮಾಡಲಿಕ್ಕೆ ಕಳಿಸಿದ್ದೀವಿ. ಈಗ ಲ್ಯಾಬ್ ಟೆಸ್ಟ್ ಬಂದಮೇಲೆ ಅದೇನು ಕಲುಷಿತ ಆಗಿದೆಯಾ, ಏನಾಗಿದೆ ಅಂತ ಗೊತ್ತಾಗ್ತದೆ. ಸೊ ಆ್ಯಸ್ ಆಫ್ ನಾವು ಇಲ್ಲಿವರೆಗೂ ಯಾವುದೂ ಪ್ರಾಬ್ಲಮ್ ಆಗದ ರೀತಿಯಲ್ಲಿ ನಾವು ಈಗ ಆಲ್ರೆಡಿ ಮುಂಜಾಗ್ರತಾ ಕ್ರಮವಾಗಿ ಗ್ರಾಮಸ್ಥರಿಗೆ ಎಲ್ರಿಗೂ ಜಾಗೃತರಿಂದ ಇರಲಿಕ್ಕೆ ಹೇಳಿದ್ವಿ. ಈ ನೀರನ್ನ ಬಳಸ್ದಂಗೆ ಇರಲಿಕ್ಕೆ ಹೇಳಿದ್ದೇವೆ. ನಮಗೆ ಕುಡಿಯೋ ನೀರಿಗೆ ಸಮಸ್ಯೆ ಇಲ್ಲ. ಕುಡಿಯೋ ನೀರಿಗೆ ನಾವು ಬ್ಯಾರೇಜಿಂದ ನೇರವಾಗಿ ಬರ್ತದೆ ಗ್ರಾಮಗಳಿಗೆ. ಇಲ್ಲಿಂದ ಯಾರು ನಾವು ನೀರನ್ನು ಬಳಕೆ ಕುಡಿಲಿಕ್ಕೆ ಮಾಡೋದಿಲ್ಲ ಸಾರ್ವಜನಿಕವಾಗಿ.
ಅಂದರೆ ಸರ್, ಸಿಂಗಟಾಲೂರು ಬ್ಯಾರೇಜ್ ಈ ಭಾಗದಿಂದ ಗಂಗಾಪುರ ಆಗಿರ್ಬೋದು, ಇದೊಂದು ಕೊರಲಹಳ್ಳಿ, ಹೆಸರೂರು ಈ ಭಾಗದಲ್ಲಿ ನದಿ ಹರಿದು ಹೋಗುತ್ತೆ. ಇಲ್ಲೇ ನೀರು ಬಹಳಷ್ಟು ಹಸಿರಾಗಿರೋದ್ರಿಂದ ಜನ ಜಾನುವಾರುಗಳಾಗಿರ್ಬೋದು, ಗ್ರಾಮೀಣ ಭಾಗದ ನೀರು ಇವನು ಕುಡಿಲಿಕ್ಕೆ ಅಂದರೆ ಬಳಸಲಿಕ್ಕೆ ಕುಡಿಲಿಕ್ಕೆ ಇವನ್ನೇ ಉಪಯೋಗಿಸ್ತಾರೆ.
ಅಲ್ಲ, ಇದನ್ನು ಆ್ಯಕ್ಚುಲಿ ಬಳಸಬಾರ್ದು. ನಾವು ನೀರು ಅದಕ್ಕೆ ಸಪ್ರೇಟ್ ಇದಿದೆ ನಮಗೆ ನೀರು ಕೊಡಲಿಕ್ಕೆ. ನಮ್ಮದು ಇದರಿಂದ ಡಿಪಾರ್ಟ್ಮೆಂಟಲ್ಲಿಂದ ಸರ್ಕಾರದಿಂದ ಬೇರೆ ವ್ಯವಸ್ಥೆ ಇದೆ ನೀರು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಲಿಕ್ಕೆ. ಅಕಸ್ಮಾತ್ ಇಲ್ಲಿಂದ ಯಾರಾದರೂ ರೈತರು ನೀರು ಜಮೀನುಗಳಿಗೆ ಅದಕ್ಕೆ ನೀರನ್ನು ಸಕ್ ಮಾಡಿದರೆ ಆ ನೀರನ್ನು ಸಮೇತ ನಾವು ಜಾನುವಾರುಗಳಿಗೆ ಕೊಡಬೇಡ್ರಿ, ಯಾರು ನೀವು ಕುಡಿಬೇಡ್ರಿ ಅಂತ ಈಗ ಸಾರ್ವಜನಿಕವಾಗಿ ಎಲ್ರಿಗೂ ಮಾಹಿತಿನ ಕೊಟ್ಟಿದ್ದೇವೆ ನಾವು ಅದನ್ನು.
ಯಾವ ಪಂಚಾಯತಿ ಹೇಳಿದ್ರಿ ಸರ್, ಎಷ್ಟು ಜನರಿಗೆ?
ಈಗ ನಮಗೆ ಕೊರ್ಲಹಳ್ಳಿ, ಕಲ್ಕೇರಿ, ಗಂಗಾಪುರ, ನಮಗೆ ಶೀರ್ನಹಳ್ಳಿ ಬರ್ತದೆ. ಇದಕ್ಕೆ ಮೇಜರ್ ಇದು ಬೀಡ್ನಾಳು ಒಂದು ವಿಲೇಜ್ ಬರುತ್ತೆ. ಇವೇ 4-5 ವಿಲೇಜಸ್ ನಮಗೆ ಇದ್ರ ಬೆಲ್ಟಲ್ಲಿ ಬರ್ತದೆ. ಸೊ ಅವರಿಗೇನೆ ಅದೇ ಗ್ರಾಮಗಳಿಗೆ ಅಲ್ಲಿಗೆ PDOಗಳ ಮೂಲಕ ನಾವೀಗ ಆಲ್ರೆಡಿ ಸಾರ್ವಜನಿಕರಿಗೆ ಮಾಹಿತಿನ ಕೊಟ್ಟಿದ್ದೇವೆ ಅದನ್ನು.
ಸರ್, ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಒಂದಿದೆ. ಅಂದರೆ ಈ ಗಂಗಾಪುರ್ ಈ ಭಾಗದಲ್ಲೇ ನೀರು ಭಾಳ ಹಸಿರಾಗ್ತಾ ಇದೆ, ಹಿನ್ನೀರಿಲ್ಲ ಅಂದರೆ ಅಲ್ಲಿ ಸಿಂಗಟಾಲೂರಲ್ಲಿ ಇಲ್ಲ. ಯಾಕಂತಂದ್ರೆ ಅವ್ರೇನಾರ ಕಲುಷಿತ ನೀರೇನು ಬಿಡ್ತಾ ಇದ್ದಾರೆ ಅಥವಾ ತ್ಯಾಜ್ಯ ಕೈಗಾರಿಕೆದ್ದು?
ಅದನ್ನು ಕೇಳಿದ್ವಿ, ಬಟ್ ಅದರಲ್ಲಿ ಅವರೇನು ಇಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಅದನ್ನು ಸಹ ಚೆಕ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ನಾವು ಮನೆ ಜಿಲ್ಲಾಧಿಕಾರಿಗಳಿಗೆ ರಿಪೋರ್ಟ್ ಕಳಿಸ್ತೇವೆ. ಸೊ ಅದನ್ನು ಪೊಲ್ಯೂಷನ್ ಬೋರ್ಡಿಂದ ಚೆಕ್ ಮಾಡಿಸಿದ್ರೆ ಆ ಆತಂಕನೂ ನಮಗೆ ದೂರ ಆಗ್ತದೆ.
ಅಂದ್ರೆ ಈಗ ವರದಿ ಬರೋ ಮಟ್ಟ ಏನಾಗಿದೆ ಅಂತ ಗೊತ್ತಾಗಲ್ಲ.
ಈಗ ಟೆಸ್ಟಿಗೆ ಕಳಿಸಿದೀವಲ್ಲ, ಈಗ ರಿವರ್ ನೀರನ್ನ ಟೆಸ್ಟಿಗೆ ಕಳಿಸಿವಿ, ಲ್ಯಾಬ್ ಟೆಸ್ಟಿಗೆ ಹೋಗಿದೆ. ಅದು ಬಂದ ತಕ್ಷಣ ಗೊತ್ತಾಗ್ತದೆ ಏನಾಗಿದೆ, ರಿಸಲ್ಟ್ ಬರಬೇಕು.
ಅಂದ್ರೆ ಬೇರೆ ವ್ಯವಸ್ಥೆ ಮಾಡ್ತಾರೆ ಸರ್ ಕುಡಿಯೋ ನೀರಿಗೆ ಬೇರೆ
ಕುಡಿಯೋ ನೀರಿಗೆ ಈಗ ಎಲ್ಲ ಕಡೆಯೂ ವ್ಯವಸ್ಥೆ ನಮ್ಮದು ಬೇರೆ ಇದೆ. ಇಲ್ಲಿಂದ ಯಾವುದೂ ನೀರು ಕುಡಿಯೋದಿಲ್ಲ ಇದನ್ನು ಜನ. ಇದಕ್ಕೆ ಈಗ ಏನಂದರೆ ಜನಕ್ಕೆ ಜಾಗೃತರಾಗಿ ಜಾನುವಾರುಗಳು ಸಮೇತ ಇದಕ್ಕೆ ಬರಬಾರ್ದು ಅನ್ನೋದು ನಮ್ದು ಆಶೆ.
ಜನರಿಗೆ ಅಷ್ಟು ಜಾಗೃತಿ.
ಜಾನುವಾರುಗಳು ಕರು ದನ ಕರುಗಳನ್ನು ಸಮೇತ ರಿವರಿಗೆ ಬಂದು ನೀರು ಕುಡಿಯೋ ಅಭ್ಯಾಸ ಇರ್ತದಲ್ಲ, ಅದನ್ನು ಸ್ವಲ್ಪ ಕಡಿಮೆ ಮಾಡಲಿ. ಸೊ ಅದನ್ನು ಬಳಸೋದು ಬೇಡ ಅಂತ ಅಷ್ಟೆ.
ಒಟ್ಟಾರೆ ಹೇಳ್ಬೇಕಂತಂದ್ರೆ ವರದಿ ಬಂದ ನಂತರ ಈ ಒಂದು ಹಸಿರು ಬಣ್ಣಕ್ಕೆ ತಿರುಗುತ್ತಿರುವ ನೀರಿಗೆ ಕಾರಣ ಗೊತ್ತಾಗಬೇಕಾಗಿದೆ. ಈಗಾಗಲೇ ಅಧಿಕಾರಿಗಳು ಕೂಡ ಸ್ಥಳಕ್ಕೆ.